ನಮಸ್ಕಾರ ಬೆಂಗಳೂರು. ಸೊ ನಮ್ಮ ಧರ್ಮಾಂಬುದಿ ಕೆರೆ ಮೆಜೆಸ್ಟಿಕ್ ಆಗಿದೆ ಹೇಗೆ ಅಂತ ಗೊತ್ತಲ್ಲ ನಿಮಗೆ? ಗೊತ್ತಿಲ್ವಾ? ಹಾಗಾದರೆ ಈ ವಿಡಿಯೋದಲ್ಲಿ ನಮ್ಮ ಮೆಜೆಸ್ಟಿಕ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನಮ್ಮ ಮೆಜೆಸ್ಟಿಕ್ ಬಗ್ಗೆ ನಮ್ಮ ಈಗಿನ ಜನ್ರೇಷನ್ ಅವ್ರು ತಿಳ್ಕೊಂಡಿರೋದೇ ಬೇರೆ ಬೇರೆ ತಪ್ಪು ಕಲ್ಪನೆಗಳು. ಬಟ್ ಹಿಂದೆ ಇದು ಹೇಗಿತ್ತು, ಈ ಸ್ಥಳಕ್ಕೆ ಮೆಜೆಸ್ಟಿಕ್ ಅಂತ ನೇಮ್ ಯಾಕೆ ಬಂತು, ಸೊ ಇದಕ್ಕಿಂತ ಮುಂಚೆ ಈ ಪ್ಲೇಸಲ್ಲಿ ಬೇರೆ ಏನಾದ್ರು ಇತ್ತಾ, ಬನ್ನಿ ತಿಳ್ಕೊಳ್ಳೋಣ. ಬೆಂಗಳೂರಿನ ಫೌಂಡರ್ ಆದಂತಹ ಕೆಂಪೇಗೌಡರು ಕಟ್ಟಿಸಿದಂತಹ ಈ ಬೆಂಗಳೂರಲ್ಲಿ ಸೊ ಧರ್ಮ ದೇವತೆಗಳು ನೆಲೆಯೂರಲಿ ಅನ್ನೋ ಕಾರಣಕ್ಕೆ ಧರ್ಮಾಂಬುದಿ ಕೆರೆ ಅಂತ ಒಂದು ಕೆರೆನ ಅವರು ನಿರ್ಮಿಸ್ತಾರೆ. ಅದಕ್ಕೆ ಧರ್ಮಾಂಬುದಿ ಅಂತ ಹೆಸರಿಕ್ತಾರೆ. ಸೊ ಆ ಧರ್ಮಾಂಬುದಿ ಕೆರೆನೇ ಇಂದಿನ ಮೆಜೆಸ್ಟಿಕ್. ಸೊ ಬೆಂಗಳೂರು ಜನಕ್ಕೆ ಕುಡಿಯೋಕ್ಕೆ ಅನುಕೂಲ ಆಗಲಿ ಅಂತ ಕಟ್ಟಿಸಿದಂತಹ ಈ ಧರ್ಮಾಂಬುದಿ ಕೆರೆ ಕಾಲಕ್ರಮೇಣವಾಗಿ ಇದು ಒಂದು ಕೆರೆ ಡ್ರೈ ಆಗ್ತಾ ಹೋಗ್ತು. ಬಿಸಿಲಿನ ತಾಪಕ್ಕೆ ಈ ಥರ ಎಲ್ಲ ಫುಲ್ಲು ಡ್ರೈ ಆಗ್ತಾ ಡ್ರೈ ಆಗ್ತಾ ಒಂದು ಡ್ರೈ ಲ್ಯಾಂಡ್ ಆಗ್ತಾ ಬಂತು. ಸಾವಿರದ ಒಂಬೈನೂರ ಅರವತ್ತು ಅಷ್ಟೊತ್ತಿಗೆ ಈ ಕೆರೆನೇ ಮಾಯ ಆಗೋಯ್ತು. ಅಂದರೆ ಅಷ್ಟೊಂದು ಡ್ರೈನೆಸ್ ಆಗಿ ಹೊಟ್ಟೋಯ್ತು. ಸೊ ಆವಾಗ ಇದು ಒಂಥರ ಗ್ರೌಂಡ್ ಥರ ನಮ್ಮ ಕಣ್ಣಿಗೆ ಕಾಣ್ತಾ ಇತ್ತು. ಹಾಗಾಗಿ ಅಲ್ಲಿ ಸೊ ಈ ಸರ್ಕಸ್ಗಳು ನಡೆಸ್ತಾ ಇದ್ರು ಅಥವಾ ಈ ನಾಟಕಗಳು, ಈ ಥರ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಎಲ್ಲ ಇಲ್ಲಿ ನಡೆಸ್ತಾ ಇದ್ರು. ಹಾಗೆ ಜಾಗ ಖಾಲಿ ಇದ್ದದಕ್ಕೆ ಅಲ್ಲೇ ಬಸ್ಗಳನ್ನೆಲ್ಲ ತೊಗೊಂಬಂದು ನಿಲ್ಲಿಸ್ತಾ ಇದ್ರು. ಅಲ್ಲೇ ಸ ಅಕ್ಕಪಕ್ಕದಲ್ಲೇ ನಿಲ್ಲಿಸ್ತಾ ಇದ್ರು, ಆ ಕೆರೆ ಏರಿ ಮೇಲೆ ಅಕ್ಕಪಕ್ಕದಲ್ಲಿ. ಸೊ ಹಾಗೆ ನಿಲ್ಲಿಸ್ತಾ ನಿಲ್ಲಿಸ್ತಾ ಇದು ಒಂಥರ ಬಸ್ ಸ್ಟಾಪ್ ಥರನೇ ಮಾಡಿಬಿಟ್ರು. ಸೊ ಈ ಮೆಜೆಸ್ಟಿಕ್ ಅನ್ನೋ ಹೆಸರು ಹೇಗೆ ಬಂತು ಅಂದರೆ, ಆ ಕೆರೆ ಪಕ್ಕದಲ್ಲೇ ಒಂದು ಮೆಜೆಸ್ಟಿಕ್ ಥಿಯೇಟ್ರ್ ಅಂತ ಒಂದು ಹಳೇದು ಫೇಮಸ್ ಥಿಯೇಟ್ರ್ ಇತ್ತು. ಸೊ ಹಾಗಾಗಿ ಜನ ಇದನ್ನೇ ಮೆಜೆಸ್ಟಿಕ್ ಮೆಜೆಸ್ಟಿಕ್ ಅಂತಲೇ ಕರಿತಾ ಇದ್ರು. ಹಾಗಾಗಿ ಧರ್ಮಾಂಬುದಿ ಕೆರೆ ಮೆಜೆಸ್ಟಿಕ್ ಆಯಿತು.
ಸೊ ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಶಶಿಕುಮಾರ್. ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ಸೊ ಮೆಜೆಸ್ಟಿಕ್ ಅರೌಂಡ್ ಈ ಲಾಗ್ ನಡೆಯುತ್ತೆ. ಬನ್ನಿ ಮೆಜೆಸ್ಟಿಕ್ ಬಗ್ಗೆ ಕುತೂಹಲ ಒಂದು ಇತಿಹಾಸ ತಿಳ್ಕೊಂಡು ಬರೋಣ.
ಸೊ ಮೆಜೆಸ್ಟಿಕ್ ನೇಮ್ ನಿಮಗೆ ಯಾಕೆ ಬಂತು ಅಂತ ಇವಾಗ ತಿಳಿಸ್ಕೊಟ್ಟಿದ್ದೀನಲ್ಲ. ಸೊ ಥಿಯೇಟ್ರ್ ಇದ್ದಿದ್ದಕ್ಕೆ ಅದನ್ನ ಮೆಜೆಸ್ಟಿಕ್ ಮೆಜೆಸ್ಟಿಕ್ ಅಂತಲೇ ಕರ್ಕೊಂಬಂದರು. ಆದರೆ ಇದು ನಮ್ಮ ನಾಡಪ್ರಭು ಕೆಂಪೇಗೌಡರ ನಿಲ್ದಾಣ ಅಂತ ಒಂದು ಒಳ್ಳೆ ಹೆಸರಿದೆ. ಆದರೆ ನಮ್ಮ ಬಿ ಎಮ್ ಟಿ ಸಿ ಕಂಡಕ್ಟ್ರುಗಳು ಸಹ ಕೆಂಪೇಗೌಡ ಬಸ್ ನಿಲ್ದಾಣ ಅಂತ ಅವ್ರು ಹೇಳಲ್ಲ. ಅವ್ರು ಹೇಳೋದನ್ನು ಮೆಜೆಸ್ಟಿಕ್ ಮೆಜೆಸ್ಟಿಕ್ ಯಾರೀ ಮೆಜೆಸ್ಟಿಕ್ ಅಂತ ಇರ್ತಾರೆ. ಸೊ ಹೀಗೆ ಧರ್ಮಾಂಬುದಿ ಕೆರೆ ಡ್ರೈ ಆದಮೇಲೆ ಅಲ್ಲಿ ಬಸ್ಗಳನ್ನ ನಿಲ್ಸೋಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅಂದಿನ ಮುಖ್ಯಮಂತ್ರಿ ಆದಂಥ ಗುಂಡೂರಾವ್ ಅವರು ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಇಲ್ಲಿಗೆ ಒಂದು ಸಂ ಬಸ್ ನಿಲ್ದಾಣಕ್ಕೋಸ್ಕರ ಒಂದು ಶಂಕುಸ್ಥಾಪನೆ ಮಾಡ್ತಾರೆ. ಸೊ ಅದು ಕಂಪ್ಲೀಟ್ ಆಗ್ತಾ ಬರೋಷ್ಟರಲ್ಲಿ ಸಾವಿರದ ಒಂಬೈನೂರ ಎಂಬತ್ತು ಆಸುಪಾಸು ಆಗಿರುತ್ತೆ. ಅಷ್ಟೊತ್ತಿಗೆ ಇಲ್ಲಿ ಒಂದು ಭವ್ಯವಾದಂತಹ ಬಸ್ ನಿಲ್ದಾಣ ಓಪನ್ ಆಗುತ್ತೆ. ಸೊ ಅದು ಏಷ್ಯಾಗೆ ಅತಿ ದೊಡ್ಡದಾದಂತಹ ಬಸ್ ನಿಲ್ದಾಣ ಅಂತ ಅನ್ಸ್ಕೊಳುತ್ತೆ. ಅಷ್ಟಲ್ದೇ ನಮ್ಮ ಮೆಜೆಸ್ಟಿಕ್ಕು ಎಷ್ಟು ಅನುಕೂಲವಾಗಿದೆ ಅಂದರೆ, ಪಕ್ಕದಲ್ಲೇ ರೈಲ್ವೆ ಸ್ಟಾ ಸ್ಟೇಷನ್ ಇದೆ, ಆಮೇಲೆ ಈಗ ಮೆಟ್ರೋ ಇದೆ. ಇಡೀ ಎಲ್ಲೂ ನಮ್ಮ ದೇಶದಲ್ಲಿ ಈ ಥರ ಒಂದೇ ಜಾಗದಲ್ಲಿ ಒಂದು ಬಸ್ ನಿಲ್ದಾಣ ಆಗಲಿ, ಒಂದು ರೈಲ್ವೆ ಸ್ಟೇಷನ್ ಆಗಲಿ, ಇನ್ನೊಂದು ಮೆಟ್ರೋ ಆಗಲಿ, ಇಷ್ಟು ಅನುಕೂಲ ಇರುವಂತಹ ಒಂದು ಪ್ಲೇಸ್ ಇಡೀ ನಮ್ಮ ದೇಶದಲ್ಲೇ ಎಲ್ಲೂ ಇಲ್ಲ ಅಂತ ಹೇಳ್ಬೋದು. ಸೊ ನೋಡಿ, ನಿಮ್ಗೊಂದು ಗಾದೆನೇ ಗೊತ್ತಿದೆ, ಊರಿಗೆ ಬಂದಿರೋರು ಬೀದಿಗೆ ಬರದೇ ಇರ್ತಾರ, ಅದೇ ರೀತಿ ಬೆಂಗಳೂರಿಗೆ ಬಂದಿರೋರು ಮೆಜೆಸ್ಟಿಕ್ ಬರದೇ ಇರ್ತಾರ. ಸೊ ಪ್ರತಿಯೊಬ್ಬ ನಾಗರಿಕನು ಬೇರೆ ಬೇರೆ ಜಿಲ್ಲೆ, ಬೇರೆ ರಾಜ್ಯ, ರಾಷ್ಟ್ರದಿಂದ ಎಲ್ಲಿಂದನೋ ಬಂದರೆ ಫಸ್ಟು ವಿಸಿಟ್ ಹಾಕೋದೇ ಈ ಮೆಜೆಸ್ಟಿಕ್ಕಲ್ಲಿ. ಈ ಥರ ಒಳ್ಳೆ ಕುತೂಹಲಕಾರಿ ಇತಿಹಾಸ ಹೊಂದಿರುವಂಥ ನಮ್ಮ ಮೆಜೆಸ್ಟಿಕ್ಕು ಪಕ್ಕದಲ್ಲೇ ಗಾಂಧಿನಗರ ಇದೆ. ಕನ್ನಡ ಸಿನಿಮಾಗಳಿಗೆ ಫೇಮಸ್ ಆದಂತಹ ಏರಿಯಾ ಇದು. ಸೊ ಇನ್ನೊಂದು ಹಿಸ್ಟ್ರಿ ನೀವು ತಿಳ್ಕೊಬೇಕು ಅಂದರೆ ಈ ಮೆಜೆಸ್ಟಿಕ್ನ ಸುಭಾಷ್ ನಗರ ಅಂತಲೂ ಕರೀತಾರೆ. ಸುಭಾಷ್ ನಗರ ಏನಪ್ಪ ಅಂದರೆ, ಅದೇ ನಾನು ಹೇಳಿದ್ನಲ್ಲ ಕೆರೆ ಡ್ರೈ ಆಗಿತ್ತು ಅಂತ, ಆ ಗ್ರೌಂಡಲ್ಲಿ ಅವಾಗ ಸುಭಾಷ್ ಚಂದ್ರ ಬೋಸ್ ಅವರು ಒಂದ್ಸತಿ ಒಂದು ಫಂಕ್ಷನ್ಗೆ ಮೀಟ್ ಅಂದರೆ ಅಟೆಂಡ್ ಮಾಡಿದ್ರಂತೆ, ಇಲ್ಲಿ ಫಂಕ್ಷನ್ಗೆ ಬಂದು ಸೇರಿದ್ರಂತೆ. ಸೊ ಹಾಗಾಗಿ ಅವರ ನೆನಪಿಗೋಸ್ಕರ ಆ ಜಾಗನ ಸುಭಾಷ್ ನಗರ ಅಂತ ಕರೀತಾರೆ. ಎಷ್ಟೊಂದು ಜನಕ್ಕೆ ಇದನ್ನ ಸುಭಾಷ್ ನಗರ ಅಂತ ಕರೀತಾರೆ ಅನ್ನೋದು ಈಗಲೂ ಗೊತ್ತಿಲ್ಲ ಮೆಜೆಸ್ಟಿಕ್ನ. ಸೊ ಇದು ನಮ್ಮ ಸುಂದರ ಬೆಂಗಳೂರಿನ ಮೆಜೆಸ್ಟಿಕ್ನ ಕತೆ, ಒಂದು ಇತಿಹಾಸ. ಆದರೆ ಪ್ರೆಸೆಂಟ್ ಇವಾಗ ಅಲ್ಲಿ ನಡೀತಾ ಇರೋದೇ ಬೇರೆ ಬೇರೆ ರೀತಿ ಇರುತ್ತೆ. ಬಟ್ ಕತ್ಲಾದರೆ ಒಂಥರ ಬೆಂಗಳೂರು ಆಗ್ತಾ ಇದೆ. ಸೊ ಅದು ಯಾರ ಕೈಯಲ್ಲೂ ತಪ್ಸೋಕ್ಕಾಗಲ್ಲ. ಬಟ್ ನಮ್ಮ ನಮ್ಮ ಹುಷಾರಲ್ಲಿ ನಾವು ಇರಬೇಕು. ಸೊ ನಮ್ಮ ಬೆಂಗಳೂರಿಗೆ ಕೆಟ್ಟ ಹೆಸರು ತರೋಕ್ಕೆ ಅಂತಲೇ ಹೊರಗಿನವರು ಸಿಕ್ಕಾಪಟ್ಟೆ ದರಿದ್ರ ಕೆಲಸಗಳು ಇಲ್ಲಿ ಮಾಡ್ತಾ ಇದ್ದಾರೆ. ಸೊ ನಾವು ಹುಷಾರಾಗಿರಬೇಕು, ಆದಷ್ಟು ಹೊರಗಿರೋರ್ನ ಇಲ್ಲಿ ಬಿಟ್ಕೊಳಕ್ಕೆ ನಾವು ಬಿಡಲೇಬಾರ್ದು ಅಂತ ಹೇಳ್ತೀವಿ. ಯಾಕಂದರೆ ಇದು ನಮ್ಮ ಕೆಂಪೇಗೌಡರು ಕಟ್ಟಿಸಿರುವಂತಹ ಊರು ಗುರು ಇದು. ಇಂಥ ಊರಿಗೆ ಕೆಟ್ಟ ಹೆಸರು ಬರೋಕ್ಕೆ ಬೆಂಗಳೂರಿನ ಪ್ರಜೆಗಳು ಬಿಡಲೇಬಾರ್ದು ಅಂತ ನಾನು ಹೇಳ್ತೀನಿ. ಇದಷ್ಟೇ ಅಲ್ಲದೆ ನಮ್ಮ ಮೆಜೆಸ್ಟಿಕ್ನಲ್ಲಿ ನಮ್ಮ ಅಣ್ಣಮ್ಮ ತಾಯಿ ಇದೆ, ಹಾಗೆ ಹಯಗ್ರೀವ ಸ್ವಾಮಿ ಟೆಂಪಲ್ ಇದೆ. ಈ ಥರ ಸುಮಾರು ಒಳ್ಳೆ ಒಳ್ಳೆ ಪುರಾತನ ದೇವಸ್ಥಾನಗಳಿದೆ, ಒಳ್ಳೊಳ್ಳೆ ಪ್ಲೇಸಸ್ ಇದೆ. ನೀವು ಸಿನಿಮಾ ನೋಡೋರು ಸಿನಿಮಾ ನೋಡ್ಬೋದು, ಶಾಪಿಂಗ್ ಅಂತೂ ಏಳ್ ಮಾಡಿಸಿದಂಥ ಏರಿಯಾ ಇದು. ಸೊ ಒಂಥರ ಸಿಕ್ಕಾಪಟ್ಟೆ ಒಳ್ಳೆ ಸ್ಟ್ರೀಟ್ ಇದೆ ಇಲ್ಲೆಲ್ಲ, ಸುತ್ತಮುತ್ತ ಲಾಡ್ಜ್ಗಳು ಈ ಥರ ಎಲ್ಲ ಸುಮಾರಿದೆ. ಬಟ್ ಒಳ್ಳೆ ರೀತೀಲಿ ಒಳ್ಳೆ ಒಳ್ಳೆ ಹೋಟೆಲ್ಸ್ ನಡೆಯುತ್ತೆ ಇಲ್ಲಿ, ಮಸ್ತ್ ನಾನ್ ವೆಜ್ಗಳು ಸಿಗುತ್ತೆ, ಮಸ್ತು ಸಸ್ಯಾಹಾರಿಗಳು ಸಿಗುತ್ತೆ. ಇದು ನಮ್ಮ ಮೆಜೆಸ್ಟಿಕ್.
ಸೊ ನೋಡಿದ್ರಲ್ಲ ಮೆಜೆಸ್ಟಿಕ್ ಬಗ್ಗೆ ಇತಿಹಾಸ ಮತ್ತು ಕುತೂಹಲಕಾರಿ ವಿಷಯ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಇದೆ ಅನ್ಕೊಂಡಿದ್ದೀನಿ. ಇದೇ ಥರ ನನ್ನ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ.